ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರಿವಿದ ಮಹಾಮಹಿಮ ಸಂಗನ BASAVANNA ನು ಎನಗೆಯೋ ಗುರು ನಿಮಗೆಯೋ ಗುರು ಜಗಕ್ಕೆಲ್ಲ ಗುರು ಕಾಣ ಗುಹೇಶ್ವರ. ಅಪ್ಪ BASAVANNAನವರನ್ನ ನಾಡಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಳ್ಳುತ್ತೆ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಅಷ್ಟಾವರಣಗಳಲ್ಲಿ ಮೊದಲನೇದು ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ. ಯಾಕಂದರೆ ಅಷ್ಟಾವರಣವೇ ಅಂಗ, ಪಂಚಾಚಾರವೇ ಪ್ರಾಣ, ಸಟಸ್ಥಲವೇ ಆತ್ಮ ಅಂತ ಹೇಳ್ತಾರೆ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಪ್ರಸಾದವೇ ಪರಮಜ್ಞಾನ, ಪ್ರಸಾದವೇ ಪರಾಪರ, ಪ್ರಸಾದವೇ ಪರಬ್ರಹ್ಮ, ಪ್ರಸಾದವೇ ಪರಮಾನಂದ, ಪ್ರಸಾದವೇ ಗುರು, ಪ್ರಸಾದವೇ ಲಿಂಗ, ಪ್ರಸಾದವೇ ಜಂಗಮ, ಪ್ರಸಾದವೇ ಪರಿಪೂರ್ಣ. ಸೌರಾಷ್ಟ್ರ ಸೋಮೇಶ್ವರ ಲಿಂಗದ ಪ್ರಸನ್ನತೆಯ ಪ್ರಸಾದ, ಇಂತಪ್ಪ ಪ್ರಸಾದವ ಮಹಾತ್ಮೆಗೆ ಆನು ನಮೋ ನಮೋ ಎನ್ನುತ್ತಿದ್ದೇನು. ಏನು ಆದಯ್ಯನವರು ಈ ವಚನವನ್ನು ನಮಗೆ ಕೊಟ್ಟಿದ್ದಾರೆ. ಪ್ರಸಾದ ಬೇರೆಯಲ್ಲ, ಆ ಪರಮಾತ್ಮ ಬೇರೆಯಲ್ಲ. ಪ್ರಸಾದವೇ ಪರಮಜ್ಞಾನ, ಪರಮಜ್ಞಾನವೇ ಪ್ರಸಾದ, ಪ್ರಸಾದವೇ ಪರಾಪರ, ಪ್ರಸಾದವೇ ಪರಬ್ರಹ್ಮ, ಪರಬ್ರಹ್ಮವೇ ಪ್ರಸಾದ, ಪ್ರಸಾದವೇ ಪರಬ್ರಹ್ಮ, ಪ್ರಸಾದವೇ ಪರಮಾನಂದ. ಇವತ್ತಿನ ದಿನ ನಾವೆಲ್ಲ ಏನಕ್ಕೆ ಒದ್ದಾಡ್ತಾ ಇದ್ದೀವಿ? ಶಾಂತಿ, ಸಮಾಧಾನ, ನೆಮ್ಮದಿ, ಆನಂದಕ್ಕೋಸ್ಕರ ಇವತ್ತು ನಾವೆಲ್ಲ ಒಡೆದಾಡ್ತಿದ್ದೀವಿ ನಾಡಿನಲ್ಲಿ. ಆದರೆ ಇದು ಎಲ್ಲಿ ಸಿಗುತ್ತೆ ಅಂದರೆ ಆ ಬಸವಾದಿ ಶರಣರ ಜ್ಞಾನ ಪ್ರಸಾದದಲ್ಲಿ ಇದೆಲ್ಲ ನಮಗೆ ಸಿಗುತ್ತೆ. ಅದಕ್ಕೆ ಆದಯ್ಯನವರು ಹೇಳ್ತಾರೆ, ಪ್ರಸಾದವೇ ಪರಮಜ್ಞಾನ, ಪ್ರಸಾದವೇ ಪರಾಪರ, ಪ್ರಸಾದವೇ ಪರಬ್ರಹ್ಮ, ಪ್ರಸಾದವೇ ಪರಮಾನಂದ, ಪ್ರಸಾದವೇ ಗುರು, ಪ್ರಸಾದವೇ ಲಿಂಗ, ಪ್ರಸಾದವೇ ಜಂಗಮ, ಪ್ರಸಾದವೇ ಪರಿಪೂರ್ಣ. ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಒಂದು ವಚನ ಹೇಳ್ತಾರೆ. ಬಸವಾದಿ ಶರಣರು ಯಾವ ರೀತಿ ಒಂದು ಪ್ರಸಾದ ಮಾಡ್ಕೊಂಡ್ರು ಅಂದರೆ, 12ನೇ ಶತಮಾನದಲ್ಲಿ ಮರ ಗಿಡ ಬಳ್ಳಿ ಧ್ಯಾನಗಳೆಲ್ಲ ಧಾನ್ಯಗಳ ಬೆಳೆಸೆಲ್ಲವ ತರಿತರಿದು ಪ್ರಾಣವ ಕೊಂದುಂಡು ಶರೀರವ ಒರೆವ ದೋಷಕ್ಕೆ ಇನ್ನಾವುದು ವಿಧಿಯಯ್ಯ? ಒಂದಿಂದ್ರಿಯ ಮೊದಲಾಗಿ ಐದಿಂದ್ರಿಯ ಕಡೆಯಾದ ಜೀವಜಾಲದಲ್ಲಿದೆ ಚರಾಚರವೆಲ್ಲ. ಅದು ಕಾರಣ ಕೂಡಲ ಸಂಗನ ಶರಣರು ಲಿಂಗಕ್ಕರ್ಪಿಸಿ ಪ್ರಸಾದವ ಕೊಂಡು ನಿರ್ದೋಷಿಗಳಾಗಿ ಬದುಕಿದರು. ಅಪ್ಪ BASAVANNAನವರು 12ನೇ ಶತಮಾನದಲ್ಲಿ ವಚನ ಹೇಳ್ತಾರೆ.
ಏನು ಮರ ಗಿಡಗಳು, ಏನು ಸಕಲ ಜೀವ ಚರವೆಲ್ಲ ಜೀವಜಾಲದಲ್ಲಿದೆ, ಸಕಲ ಚರಾಚರವೆಲ್ಲ ಜೀವಜಾಲದಲ್ಲಿದೆ. ಅಂತಹ ಒಂದು ಪದಾರ್ಥನ ಪ್ರಸಾದವನ್ನಾಗಿ ಮಾಡಿಕೊಂಡಂದು ಅದು ಶರಣರಿಗೆ ಸಲ್ತದೆ. ಆದ್ದರಿಂದ ನಾವು ಕೂಡ ಇಲ್ಲಿ ಪ್ರಸಾದ ಅಂದರೆ ಆ ಪರಮಾತ್ಮನೇ ಪ್ರಸಾದ. ಆ ಪ್ರಸಾದವನ್ನು ನಾವೆಲ್ಲ ಸೇವಿಸಬೇಕು. ಹೇಗೆ ಸೇವಿಸಬೇಕು ಆ ಪ್ರಸಾದನ? ನಮ್ಮ ಏನು ತನುವ್ಯಸನ, ಮನವ್ಯಸನ, ಏನು ನಮ್ಮ ಸಪ್ತವ್ಯಸನಗಳು, ಅಷ್ಟಮದಗಳು, ಕರ್ಣೇಂದ್ರಿಯಗಳನ್ನ ಕಿರಣೇಂದ್ರಿಯಗಳನ್ನಾಗಿ ಮಾಡಿಕೊಂಡು ನಾವು ಆ ಪರಮಾತ್ಮನಿಗೆ ಈ ಜೀವ, ಈ ಕಾಯ ಪ್ರಸಾದವಾಗಬೇಕು. ಹೇಳ್ತಾರೆ ಅಪ್ಪ BASAVANNA ನವರು, ಪ್ರಸಾದ ಕಾಯವ ಕೆಡಿಸಲಾಗದು, ಕೂಡಲ ಸಂಗನ ಶರಣರು ಒಲಿದ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಅಪ್ಪ BASAVANNA ನವರು ಹೇಳ್ತಾರೆ. ಇವತ್ತು ನೋಡಿರ್ಬೋದು, ಈ ಪ್ರಸಾದ ಕಾಯ ಆ ಪರಮಾತ್ಮನಿಂದ ಬಂದಿರತಕ್ಕಂಥದ್ದು ಒಂದು ಕಾಯ, ಈ ಪ್ರಸಾದ ಕಾಯ. ಈ ಪ್ರಸಾದ ಕಾಯನ ನಾವು ನೋಡಿರ್ಬೋದು. ಇವತ್ತು ಏನು ದುಶ್ಚಟಗಳಿಗೆ ಒಳಗಡೆಯಾಗಿ, ಮೂಢನಂಬಿಕೆಗಳಿಗೆ ಒಳಗಡೆಯಾಗಿ ಇವತ್ತು ಈ ಪ್ರಸಾದ ಕಾಯವನ್ನು ಕೆಡಿಸ್ಕೊಳ್ತಾ ಇದ್ದೀವಿ. ಅನಾರೋಗ್ಯಕ್ಕೆ ತುತ್ತಾಗಿ ಪ್ರಸಾದ ಕಾಯವನ್ನು ಇವತ್ತು ನಾವು ಕೆಡಿಸ್ಕೊಳ್ತಾ ಇದ್ದೀವಿ. ಏನು ಪ್ರಸಾದದ ಹೆಸರಲ್ಲಿ, ಮೂಢನಂಬಿಕೆಗಳ ಹೆಸರಲ್ಲಿ ಈ ಕೊಂಡಾಯ್ತಕ್ಕಂಥದ್ದು ಪದ್ಧತಿ, ಸಿಡಿಯಾಡುವುದು, ಈ ರೀತಿ ಅನಾರೋಗ್ಯನ ತಂದ್ಕೊಂಡು ಇವತ್ತು ನಾವು ಮೂಢನಂಬಿಕೆಗಳಿಗೆ ಗುರಿಯಾಗಿ ಈ ಪ್ರಸಾದ ಕಾಯವನ್ನು ಕೆಡಿಸ್ಕೊಳ್ತಾ ಇದ್ದೀವಿ ನಾವು. ಆ ರೀತಿ ಯಾವುದೇ ಮೂಢನಂಬಿಕೆಗಳನ್ನ ಆಚರಿಸದೆ ಏನು ಬಸವಾದಿ ಶರಣರ ತತ್ವದಲ್ಲಿ ನಡೆದು ನಾವು ನಮ್ಮ ಏನು ಈ ಕಾಯವನ್ನು ಸದ್ಭಾವ ಕಾಯವನ್ನಾಗಿ, ಪಾವನ ಕಾಯವನ್ನಾಗಿ ಮಾಡ್ಕೊಳ್ಬೇಕು. 12ನೇ ಶತಮಾನದಲ್ಲಿ ಶರಣರು ಹೇಗೆ ಮಾಡಿಕೊಂಡ್ರು, ಆ ಏನು ಪದಾರ್ಥವನ್ನು ಪ್ರಸಾದವನ್ನಾಗಿ ಮಾಡಿಕೊಳ್ತಕ್ಕಂತಹ ಏನೋ ಒಂದು ವಿಚಾರಗಳನ್ನ, ಆ ಒಂದು ಸಾಧನಾ ಮಾರ್ಗವನ್ನು ಬಸವಾದಿ ಶರಣರು ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಹೇಳ್ತಾರೆ ಶರಣರು, ಅದರತಾಗುವ ರುಚಿಯ ಉದರತಾಗುವ ಸುಖವ ಲಿಂಗಾರ್ಪಿತವಲ್ಲದೆ ಕೊಂಡಡೆ ಕಿಲ್ಬಿಸ ನೋಡ, ನೇತ್ರ ಸ್ತೋತ್ರ ಜಿಹ್ವೆ ಘ್ರಾಣ ತೊಕ್ಕು ಮೊದಲಾದ ಸರ್ವೇಂದ್ರಿಯಗಳಲ್ಲಿ ಮುಟ್ಟುವ ಸಕಲ ಪದಾರ್ಥಗಳನ್ನು ಸಾವಧಾನದಿಂದ ಲಿಂಗಕ್ಕೆ ಕೊಟ್ಟುಕೊಂಡಡೆ ಅದು ಮಹಾಪ್ರಸಾದವಯ್ಯ ಕೂಡಲ ಚನ್ನ ಸಂಗಮ ದೇವಯ್ಯ ಅಂತ ಅಪ್ಪ ಚನ್ನಬಸವಣ್ಣನವರು ನಮಗೆಲ್ಲ ತಿಳಿಸಿಕೊಟ್ಟಿದ್ದಾರೆ. ಇವತ್ತು ಏನು ನಾವು ಪ್ರಸಾದ ಅಂದರೆ ಬರೀ ನಾವು ಏನು ಊಟ ಮಾಡ್ತೀವಿ ಅದು ಪ್ರಸಾದವಲ್ಲ, ಪ್ರತಿಯೊಂದು ಕೂಡ ಪ್ರಸಾದವೇ. ನಾವು ಏನನ್ನು ನೋಡ್ತೀವಿ, ಏನನ್ನು ಕೇಳ್ತೀವಿ, ಕೇಳುವ ಸಂಗೀತ, ನೋಡ್ತಕ್ಕಂತಹ ಏನು ನೋಟ, ಏನು ನಮ್ಮ ಇರ್ತಕ್ಕಂತಹ ಸರ್ವೇಂದ್ರಿಯಗಳಲ್ಲಿ ಮುಟ್ಟುವ ತಟ್ಟುವ ಸಕಲ ಪದಾರ್ಥಗಳನ್ನು ಸಮಾಧಾನದಿಂದ ಲಿಂಗಕ್ಕೆ ಕೊಟ್ಟು ಪ್ರತಿಯೊಂದನ್ನು ಕೂಡ ನಾವು ಲಿಂಗಕ್ಕೆ ಕೊಟ್ಟು ಅರ್ಪಿಸುವುದು ಅದು ಪ್ರಸಾದ ಆಗತ್ತೆ. ನಾವು ಲಿಂಗಕ್ಕೆ ನೈವೇದ್ಯ ಮಾಡದೆ ಅದನ್ನು ಕೊಂಡ್ರೆ ಅದು ಕಿಲ್ವಿಸ ನೋಡ ಅಂತ ಚನ್ನಬಸವಣ್ಣನವರು ಇವತ್ತು ನಮಗೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ನಮ್ಮ ಕಾಯ ಪ್ರಸಾದ ಕಾಯ ಆಗಬೇಕು. ಇವತ್ತು ಏನು ಸಪ್ತವ್ಯಸನಗಳು ಅಷ್ಟಮದಗಳ ಬಿಟ್ಟರೆ ಮಾತ್ರ ಅಷ್ಟಾವರಣಗಳು ಈ ಒಂದು ದೇಹಕ್ಕೆ ಅವು ಅಷ್ಟಾವರಣಗಳಾಗ್ತವೆ, ಇಲ್ಲ ಅಂದರೆ ಅವು ಅಷ್ಟಾವರಣಗಳಾಗಲ್ಲ. ಯಾಕೆಂದರೆ ಒಂದು ಕಡೆ ಹೇಳ್ತಾರೆ, ಆಚಾರವೇ ಗುರು, ಆಚಾರವಿದ್ದರೆ ಗುರು, ಆಚಾರವಿಲ್ಲದಿದ್ದರೆ ನರ, ಆಚಾರವಿದ್ದರೆ ಲಿಂಗ, ಆಚಾರವಿಲ್ಲದಿದ್ದರೆ ಶಿಲೆ, ಆಚಾರವಿದ್ದರೆ ಜಂಗಮ, ಆಚಾರವಿಲ್ಲದಿದ್ದರೆ ವೇಷಧಾರಿ, ಆಚಾರವಿದ್ದರೆ ಪ್ರಸಾದ, ಆಚಾರವಿಲ್ಲದಿದ್ದರೆ ಕೂಳು, ಆಚಾರವಿದ್ದರೆ ದಾಸೋಹದ ಮನೆ, ಆಚಾರವಿಲ್ಲದಿದ್ದರೆ ವೇಸಿಯ ಮನೆ ಗುಡಿಸಲು. ಇಂಥ ಆಚಾರವಿಲ್ಲದವರ ಮುಖವ ನೋಡಲಾಗದು ಅಂತ ಚನ್ನಬಸವಣ್ಣನವರು ಒಂದು ಕಡೆ ಹೇಳ್ತಾರೆ. ಯಾಕಂದರೆ ಇವತ್ತು ಬಸವಾದಿ ಶರಣರು ಕೊಟ್ಟಿರ್ತಕ್ಕಂತಹ ಪಂಚ ಆಚಾರಗಳಲ್ಲಿ ಆಚಾರವೇ ಮುಖ್ಯ.